ಎಲ್ಲರಿಗೂ ನಮಸ್ಕಾರ, ನಾನು lalitha. ಮೊದಲನೇದಾಗಿ ಚರಣ್ ಸರ್ಗೆ ಹ್ಯಾಪಿ ಬರ್ಡೇ ಆ್ಯಂಡ್ ನನ್ನ ಮೀಡಿಯಾ ಬ್ರದರ್ಸ್ಗೆಲ್ಲ welcome ಅಂತ ಹೇಳ್ತೀನಿ. ಆ್ಯಂಡ್ ಸಾರಿ ಲೇಟ್ ಆಗಿದ್ದಕ್ಕೆ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಯೂನಿಕ್ ಆಗಿದೆ, ಕಾನ್ಸೆಪ್ಟ್ ಅಷ್ಟೇ ತುಂಬ ಯೂನಿಕ್ ಆಗಿ ಬಂದಿದೆ. ಆ್ಯಂಡ್ ಎಲ್ಲರಿಗೂ ಒಂದು ಎಲ್ಲರ ಪಾತ್ರನೂ ತುಂಬ ವಿಭಿನ್ನವಾಗಿ ಬಂದಿದೆ. ಅದೆಲ್ಲೂ ನೋಡೋಕ್ಕಾಗಿಲ್ಲ, ಸೊ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಆ್ಯಂಡ್ ಎಂಟೈರ್ ನನ್ನ ಮೂವಿ ಟೀಮ್ ಎಲ್ಲರಿಗೂ thanks ಹೇಳ್ಬೇಕು. ಆಮೇಲೆ ನಮ್ಮ ಶ್ರೇಯಸ್ ಸರ್ ಅವರು ನನಗೆ ಈ ನನ್ನ ಲುಕ್ ಟೆಸ್ಟ್ ಮಾಡ್ಬೇಕಾದ್ರೆ ನನ್ನ ಲುಕ್ ಟೆಸ್ಟ್ ಮಾಡ್ಬೇಕಾದ್ರೆ ನನ್ನ ನೋಡಿ ನಾನೇ ನಕ್ಕಿರೋದುಂಟು, ಈ ಥರನೂ ಕಾಣಿಸ್ತೀನ ನಾನು ಅಂತ. ಓಕೆ, ಸೊ ಅಷ್ಟೇ, ಇನ್ನೇನಿಲ್ಲ.
ಅಂದ್ರೆ ಮಳೆ ಶುರು ಆಗಿದೆ, ಅದಕ್ಕೆ ಒಂಚೂರು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮುಗಿಸಿ ಅಂತ.
And Charan sir and Deepana ma'am ಎಲ್ಲರೂ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನ.
Thank you so much. ನಿಮ್ಮಿಬ್ರಿಗೂ ಈ ಸಿನಿಮಾ ಮೂಲಕ ತುಂಬಾ ಒಳ್ಳೇದಾಗ್ಲಿ ಅಂತ ನಾನ್ ಕೂಡ ವಿಶ್ ಮಾಡ್ತಾ ಇದ್ದೀನಿ.
ಧನ್ಯವಾದ.
Thank you so much Manvita, thank you so much.